ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಸುಸ್ವಾಗತ ನವನೀತಾ ಇನ್ಸ್ಪಿರೇಷನ್ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಿಸುತ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ವಿಡಿಯೋ ಬಗ್ಗೆ ತಿಳಿಯೋಣ. ಭಗವದ್ಗೀತೆ ಮೊದಲನೆಯ ಅಧ್ಯಾಯದ ಬಗ್ಗೆ ತಿಳಿಸುತ್ತೇನೆ. ಭಗವದ್ಗೀತಾ ಮೊದಲನೆಯ ಅಧ್ಯಾಯದಿಂದ ನಾವು ಮೂರು ತತ್ವಗಳನ್ನು ಅಥವಾ ಸಂದೇಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಜೀವನವನ್ನು ನಡೆಸಬಹುದು. ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದಿಂದ ನಮ್ಮ ಪ್ರಾಯೋಗಿಕ ಜೀವನದಲ್ಲಿ ಅನ್ವಯಿಸಬಹುದಾದ ಮೂರು ಪಾಠಗಳ ಬಗ್ಗೆ ಕಲಿತುಕೊಳ್ಳಬಹುದು. ಭಗವದ್ಗೀತೆಯು ನಮಗೆ ಉತ್ತಮ ಜೀವನ ನಡೆಸಲು ದಾರಿದೀಪವಾಗಿದೆ. ಭಗವದ್ಗೀತೆಯ ತತ್ವಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಉತ್ತಮ ಜೀವನವನ್ನು ಹೊಂದಬಹುದು. ಭಗವದ್ಗೀತೆಯ ಮೊದಲನೇ ಅಧ್ಯಾಯದಲ್ಲಿ ಅರ್ಜುನನನ್ನು ನನ್ನ ಸ್ವಂತ ಸಹೋದರನನ್ನು ಕೊಂದ ಜಯವನ್ನು ಪಡೆದರೂ ಅದು ನನಗೆ ಸಂತೋಷವನ್ನು ನೀಡುವುದಿಲ್ಲ, ಆದರೆ ಪಶ್ಚಾತ್ತಾಪವನ್ನು ಮಾತ್ರ ನೀಡುತ್ತದೆ ಎಂದು ಕೃಷ್ಣನಿಗೆ ಹೇಳುತ್ತಾನೆ. ಭಗವದ್ಗೀತೆಯ ಈ ಮೊದಲನೆಯ ಅಧ್ಯಾಯ ಸಹೋದರರ ನಡುವಿನ ಪ್ರೀತಿಯ ಪಾಠವನ್ನು ಹೇಳುತ್ತೀಯೇ? ಗೀತೆಯ ಈ ಮೊದಲನೆಯ ಅಧ್ಯಾಯ ಸಹೋದರರ ನಡುವಿನ ಪ್ರೀತಿಯ ಪಾಠವನ್ನು ಹೇಳುತ್ತಿದೆಯೇ ಅಥವಾ ಸಹೋದರರ ನಡುವಿನ ಯುದ್ಧದ ಆರಂಭವನ್ನು ಸೂಚಿಸುತ್ತಿದೆಯೇ? ನಾವು ಮೊದಲನೆಯ ಅಧ್ಯಾಯದಲ್ಲಿ ಏನನ್ನು ಕಲಿಯಬಹುದು ನೋಡೋಣ ಬನ್ನಿ. ಭಗವದ್ಗೀತೆಯ ಒಂದನೇ ಅಧ್ಯಾಯದ ಜೀವನ ಪಾಠ ಹಾಗೂ ಜೀವನ ಮೌಲ್ಯಗಳನ್ನು ತಿಳಿಸುತ್ತೇನೆ. ಮೌಲ್ಯ: ಉತ್ತಮ ಮನಸ್ಥಿತಿಯನ್ನು ಹೊಂದಬೇಕು. ನಾವು ದುರ್ಯೋಧನನ ಬಗ್ಗೆ ಯೋಚಿಸಿದಾಗೆಲ್ಲ ಅವನ ಅಸೂಯೆಯ ವ್ಯಕ್ತಿಯಾಗಿ ಕಾಣಿಸಿಕೊಳ್ಳುತ್ತಾನೆ. ದುರ್ಯೋಧನಲ್ಲಿ ಮಾತ್ರವಲ್ಲ, ನಮ್ಮಲ್ಲಿಯೂ ಅಸೂಯೆಯ ಗುಣವಿದೆ. ಭಗವದ್ಗೀತೆಯ ಮೊದಲನೆಯ ಅಧ್ಯಯನದಿಂದ ನಾವು ಸ್ಥಿರ ಮನಸ್ಥಿತಿಯನ್ನು ಹೊಂದಬೇಕೆನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕು. ಬೇರೆಯವರ ಮೇಲೆ ಅಸೂಯೆ ಪಟ್ಟಷ್ಟು ನಮಗೆ ತೊಂದರೆಗಳು ಹೆಚ್ಚಾಗುತ್ತಲೇ ಹೋಗುತ್ತದೆ. ಎಂದಿಗೂ ನಾವು ಇತರರ ಮೇಲೆ ಅಸೂಯೆ ಪಡಬಾರದು ಹಾಗೂ ಸ್ಥಿರ ಮನ್ ಮನಸ್ಸನ್ನು ಹೊಂದಬೇಕೆನ್ನುವ ಪಾಠವನ್ನು ನಾವು ಭಗವದ್ಗೀತೆಯ ಮೊದಲನೆಯ ಅಧ್ಯಾಯದಿಂದ ಕಲಿತುಕೊಳ್ಳಬಹುದು. ಭಗವದ್ಗೀತೆಯ ಎರಡನೆಯ ಮೌಲ್ಯ ಕಲಿಯುವಿಕೆಯ ನಿರಂತರ. ನಾವು ಎಷ್ಟೇ ಕಲಿತರೂ, ಏನನ್ನೇ ತಿಳಿದುಕೊಂಡರೂ ಅದು ಪರಿಪೂರ್ಣವಲ್ಲ. ಕಲಿಕೆ ಎಂದಿಗೂ ಪರಿಪೂರ್ಣವಾಗಲು ಸಾಧ್ಯವಿಲ್ಲ.
ನಾವೆಷ್ಟು ಕಲಿತರೂ ಮತ್ತಷ್ಟು ಕಲಿಯಲು ವಿಚಾರಗಳು ಸಾಕಷ್ಟು ಇರುತ್ತದೆ. ಮಹಾಭಾರತದಲ್ಲಿ ಅರ್ಜುನನಿಗೆ ಜೀವನದ ಬಗ್ಗೆ ಸದಾ ಕುತೂಹಲವಿತ್ತು. ಅದರ ಜೀವನವಿಡೀ ವಿದ್ಯಾರ್ಥಿಯಾಗಿರಲು ಬಯಸುತ್ತಿದ್ದರು. ಈ ಕಾರಣಕ್ಕಾಗಿ ಅವರು ಶ್ರೀಕೃಷ್ಣನ ಸ್ನೇಹವನ್ನು ಮಾಡಿದ್ದರು. ಶ್ರೀಕೃಷ್ಣನಿಗೆ ಶರಣಾಗುವ ಮೂಲಕ ಅವರಿಂದ ಎಲ್ಲ ರೀತಿಯ ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದರು. ಜೀವನದ ಮೌಲ್ಯ. ಜೀವನದಲ್ಲಿ ಯಶಸ್ಸು ಸಾಧಿಸಲು ಎಲ್ಲ ಕೆಲಸಗಳನ್ನು ಮಾಡಿ. ನಾವು ಯಶಸ್ವಿ ಜೀವನವನ್ನು ಹೊಂದಬೇಕಾದರೆ ಕೆಲಸದಲ್ಲಿ ಪ್ರತಿಷ್ಠೆಯನ್ನು ಲೆಕ್ಕಿಸಬಾರದು. ಆ ಕೆಲಸ ಚಿಕ್ಕದೋ ಅಥವಾ ದೊಡ್ಡದೋ ಅದನ್ನು ಮಾಡಿ ಮುಗಿಸುವ ಛಲವನ್ನು ಹೊಂದಿರಬೇಕು. ಉದಾಹರಣೆಗೆ, ಅರ್ಜುನನು ಕೃಷ್ಣನನ್ನು ತನ್ನ ಸಾರಥಿಯಾಗಲು ಕೇಳಿದಾಗ ಕೃಷ್ಣ ಸಂತೋಷದಿಂದ ಪ್ರಸ್ತಾಪವನ್ನು ಒಪ್ಪಿಕೊಂಡನು. ನಾನೇ ಪರಮಾತ್ಮ, ನಾನೇ ದೇವರು, ನಾನ್ಯಾಕೆ ಸಾರಥಿ ಪಾತ್ರವನ್ನು ತೆಗೆದುಕೊಳ್ಳಬೇಕು ಎಂದು ಯೋಚಿಸಿದವನಲ್ಲ, ಹಿಂದೆ ಸರಿದವನೂ ಅಲ್ಲ. ಕೆಲಸದಲ್ಲಿನ ಜಯದ ಬಗ್ಗೆ ಮಾತ್ರ ಶ್ರೀಕೃಷ್ಣನು ಯೋಚಿಸಿದ್ದನು. ಮೊದಲನೆಯ ಅಧ್ಯಾಯದಿಂದ ನಾವು ಈ ಮೂರು ಪಾಠಗಳನ್ನು ಕಲಿತುಕೊಳ್ಳಬೇಕು. ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರಿಗೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವರು ಮರೆಯದೆ ಸಬ್ಸ್ಕ್ರೈಬ್ ಮತ್ತು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.